ಜಂಗಮಕೋಟೆಯಲ್ಲಿ 22 ಅಡಿ ಬೃಹತ್ ಮಹಾಗಣಪತಿ ವಿಸರ್ಜನೆ ಶೋಭಾಯಾತ್ರೆ, ಗಂಗಾಧರೇಶ್ವರ ಸ್ವಾಮಿ ಅಂಬಾರಿ ಉತ್ಸವ ವೈಭವ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಭಾಗಿ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಗ್ರಾಮದಲ್ಲಿ ಭಾನುವಾರ 22 ಅಡಿ ಎತ್ತರದ ಬೃಹತ್ ಮಹಾಗಣಪತಿ ವಿಗ್ರಹ ವಿಸರ್ಜನೆಯ ಶೋಭಾಯಾತ್ರೆ ಭಕ್ತಿ, ಸಂಭ್ರಮ ಹಾಗೂ ಸಾಂಸ್ಕೃತಿಕ ವೈಭವದಿಂದ ನಡೆಯಿತು. 28 ವರ್ಷಗಳಿಂದ ನಿರಂತರವಾಗಿ ಗಂಗಾಧರೇಶ್ವರ ಸ್ವಾಮಿ ಗೆಳೆಯರ ಬಳಗದ ವತಿಯಿಂದ ನಡೆಯುತ್ತಿರುವ ಗಣೇಶೋತ್ಸವವು ಈ ಬಾರಿ ವಿಶೇಷ ಕಳೆಗುಂದಿದ್ದು, ಗ್ರಾಮದಾದ್ಯಂತ ಹಬ್ಬದ ಸಂಭ್ರಮ ಆವರಿಸಿತು. ವಿಸರ್ಜನೆ ಮಹೋತ್ಸವದ ಅಂಗವಾಗಿ ನಡೆದ ಶೋಭಾಯಾತ್ರೆ ಸಾವಿರಾರು ಭಕ್ತರನ್ನು ಸೆಳೆದಿತು. ಸುಪ್ರಸಿದ್ಧ ಜನಪದ ಕಲಾ ತಂಡಗಳು, ನೃತ್ಯ ಮಂಡಳಿಗಳು ಹಾಗೂ ಬಣ್ಣ ಬಣ್ಣದ ಮೆರವಣಿಗೆಗಳು ಶೋಭಾಯಾತ್ರೆಗೆ ಸಾಂಸ್ಕೃತಿಕ ಕಳೆ ತುಂಬಿದವು. ಸುತ್ತಮುತ್ತಲಿನ 12ಕ್ಕೂ ಹೆಚ್ಚು ದೇವರ ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಗಳ ಮೂಲಕ ಗ್ರಾಮದಲ್ಲಿ ಮೆರವಣಿಗೆ ನಡೆಸಲಾಯಿತು. ಕಳೆದ 6 ವರ್ಷಗಳಿಂದ ಆನೆ ಮೇಲೆ ಅಂಬಾರಿ ಇಟ್ಟು ಗಂಗಾಧರೇಶ್ವರ ಸ್ವಾಮಿಯ ಮೆರವಣಿಗೆ ವಿಶಿಷ್ಟ ಆಕರ್ಷಣೆಯಾಗಿತ್ತು. ಈ ಸಂದರ್ಭದಲ್ಲಿ ಗಂಗಾಧರೇಶ್ವರ ಸ್ವಾಮಿಯ ಅದ್ದೂರಿ ಅಂಬಾರಿ ಉತ್ಸವವು ನಡೆದಿದ್ದು, ಗ್ರಾಮ ದೇವರುಗಳ ಮೆರವಣಿಗೆ ಧಾರ್ಮಿಕ ಭಕ್ತಿ ಹಾಗೂ ಸಮುದಾಯದ ಒಗ್ಗಟ್ಟಿನ ಅದ್ಭುತ ನೋಟ ನೀಡಿತು. ವಿಸರ್ಜನೆ ಮಹೋತ್ಸವದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅವರು ಭಾಗವಹಿಸಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿ, ಗಂಗಾಧರೇಶ್ವರ ಸ್ವಾಮಿಯ ಅನುಗ್ರಹದಿಂದ 20 ದಿನಗಳ ಕಾಲ ಗಣೇಶ ಹಬ್ಬವನ್ನು ಒಗ್ಗಟ್ಟಿನಿಂದ ಆಚರಿಸಲಾಗಿದೆ. ವಿಶೇಷವಾಗಿ ಮುಸ್ಲಿಂ ಹಿಂದೂ ಸಹೋದರತ್ವದಿಂದ ಹಬ್ಬ ನಡೆಯುತ್ತಿರುವುದು ಶ್ಲಾಘನೀಯ. ಪ್ರತಿಯೊಂದು ಮನೆಯಲ್ಲಿ ಸಂತೋಷ ನೆಲೆಸಲಿ, ಎಲ್ಲರ ವಿಘ್ನಗಳನ್ನು ಗಣೇಶ ನಿವಾರಿಸಲಿ ಹಾಗೂ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ದಾರಿಯಾಗಲಿ ಎಂದು ಶುಭ ಹಾರೈಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಂಗಮಕೋಟೆ ಗ್ರಾಮ ಪಂಚಾಯಿತಿ ಸದಸ್ಯ ಕೋಳಿ ಫಯಾಜ್, ಮುಖಂಡರಾದ ಹೊಸಪೇಟೆ ಮುನಿಯಪ್ಪ, ಚಂದ್ರು, ಮೂರ್ತಿ, ಮಯೂರ ಸರ್ಕಲ್ ರಾಜ್ಕುಮಾರ್, ಎನ್ ರಾಮಾಂಜನೇಯ, ಸುಗುಟೂರು ದೇವರಾಜ್, ನಾಗೇಶ್, ಅಪ್ಪಾಜಿಗೌಡ, ಬಳವನಹಳ್ಳಿ ಮೂರ್ತಿ ಸೇರಿದಂತೆ ಆಂಜಿನಪ್ಪ ಪುಟ್ಟು ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಹಾಗೂ ಸಾವಿರಾರು ಭಕ್ತರು ಭಾಗವಹಿಸಿದರು.
ಏನೋ ಒಂದು ವಿಶೇಷ ಭಕ್ತಿ ಭಾವದಿಂದ ಜಂಗಮಕೋಟೆ ಅಂದ್ರೆ ಹಿಂದೂಗಳು ಮುಸಲ್ಮಾನರು ಜೊತೆ ಜೊತೆಯಾಗಿ ಅನಾದಿ ಕಾಲದಿಂದ ಜೀವನ ಮಾಡ್ಕೊಂಡು ಬಂದಿರೋಂಥದ್ದು. ಮತ್ತೆ ಇಲ್ಲಿ ಗಂಗಾಧರೇಶ್ವರ ಸ್ವಾಮಿಯ ದೇವಾಲಯ ಬಹಳಷ್ಟು ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ. ವರ್ಷಕ್ಕೊಮ್ಮೆ ಇಲ್ಲಿ ಜಾತ್ರಾ ಮಹೋತ್ಸವದ ರೀತಿ ಪ್ರತಿ ವರ್ಷನೂ ಸಹ ಗಣೇಶ ವಿಸರ್ಜನೆ ಕಾರ್ಯಕ್ರಮ, ಅದ್ರ ಜೊತೆಗೆ ಗಂಗಾಧರೇಶ್ವರ ಸ್ವಾಮಿಯ ಉತ್ಸವ ಮಾಡುವಂಥದ್ದು ಮತ್ತೆ ಗ್ರಾಮ ದೇವತೆಗಳ ಉತ್ಸವ ಮಾಡುವಂಥದ್ದು ಸಹ ಈ ಗ್ರಾಮದ ಒಂದು ಸಾಂಪ್ರದಾಯಿಕ ಹಬ್ಬವಾಗಿ ಮಾಡ್ತಾ ಬಂದಿರೋಂಥದ್ದು. ಕಳೆದ 15 ವರ್ಷಗಳಿಂದನೂ ಸಹ ವಿಶೇಷವಾಗಿ ದೇವರುಗಳನ್ನ ಮೆರವಣಿಗೆ ಮಾಡುವಂಥದ್ದು, ಅಲಂಕಾರ ಮಾಡಿ ಎಲ್ಲ ಸಾರ್ವಜನಿಕರ ಸೇವೆಗೆ ಅನುವು ಮಾಡಿಕೊಡ್ತಾ ಇದ್ದಂತ ಇಂದಿನ ಯುವಕರ ತಂಡ ಬಹಳ ಉತ್ಸುಕರಾಗಿ ಸಂಭ್ರಮದಿಂದ ಈ ಒಂದು ಹಬ್ಬನ ಆಚರಣೆ ಮಾಡ್ತಾ ಇರೋಂಥದ್ದು. ವಿಶೇಷವಾಗಿ ನಮ್ಮ ಗ್ರಾಮದ ಯುವ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಚಂದು ಮತ್ತೆ ಮೈನಾರಿಟಿ ನಮ್ಮ ಕೋಳಿ ಫಯಾಜ್ ಅವರು ಜೊತೆಗೂಡಿ ಸಾಕಷ್ಟು ಪರ್ಮಿಷನ್ಸ್ ಎಲ್ಲ ತಗೊಂಡು, ಫಾರೆಸ್ಟ್ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಆನೆನ ತಂದು ಈಗ ದಸರಾ, ಮೈಸೂರು ದಸರಾ ಕರ್ನಾಟಕದ ನಾಡ ಹಬ್ಬ ಈಗ ಮುನ್ನೆಲೆಗೆ ಬಂದಿರೋಂಥದ್ದು. ಈ ಸಂದರ್ಭದಲ್ಲಿ ದಸರಾ ದಿನಗಳಲ್ಲಿ ವಿಶೇಷವಾಗಿ ಗಂಗಾಧರೇಶ್ವರ ಸ್ವಾಮಿಯ ಮೂರ್ತಿನ ಆನೆ ಮೇಲೆ ಅಂಬಾರಿಯ ರೀತಿ ಮೆರವಣಿಗೆ ಮಾಡಿ ಸಾರ್ವಜನಿಕರಿಗೆ ಎಲ್ರಿಗೂ ಸಹ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ಎಲ್ಲರೂ ಸಹ ಯುವಕರು ಸಾಮೂಹಿಕವಾಗಿ ಒಂದಾಗಿ ಎಲ್ಲೂ ಭೇದ ಭಾವ ಮಾಡದೆ ಒಂದು ರೀತಿಯಾದಂಥ ಒಂದು ಹಬ್ಬನ ಸೃಷ್ಟಿ ಮಾಡ್ತಾ ಇರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಗಂಗಾಧರೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸಲಿ, ಅವರ ಕಷ್ಟಗಳನ್ನ ದೂರ ಮಾಡಲಿ, ಎಲ್ಲ ಸಮಸ್ಯೆಗಳಿಗೂ ಸಹ ಪರಿಹಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರಂಗದಲ್ಲೂ ಸಹ ಮುಂದಕ್ಕೆ ಬರುವಂಥ ನಿಟ್ಟಿನಲ್ಲಿ ಎಲ್ಲರ ಒಂದು ಪ್ರಯತ್ನದ ಭಾಗವಾಗಿ ಭವಿಷ್ಯದ ಶಿಡ್ಲಘಟ್ಟನ ಒಂದು ಭಗವಂತನ ಕೃಪೆಯಿಂದ ಮುಂದಕ್ಕೆ ತಗೊಂಡೋಗಂತ ಪ್ರಯತ್ನ ನಾವೆಲ್ಲ ಮಾಡೋಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ದೇವರ ಕೃಪೆ ಆಶೀರ್ವಾದ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ನಾನು ಶುಭ ಕೋರ್ತಾ ಇದ್ದೀನಿ. ಒಳ್ಳೇದಾಗ್ಲಿ.
ಒಂದು ಇದಕ್ಕೆ ಯಾವ ತರ ಅನ್ಸುತ್ತೆ ಸರ್? ಬೇರೆ ಕಡೆ ಎಲ್ಲ ಗಣಪತಿಗೆ ಕಲ್ಲು ತೂರಾಟ ಆಯ್ತು, ಅದು ಇದು ಅಂತ ಹೇಳ್ತಾರೆ. ಇವರು ಜೊತೆ ಬಂದು ಈ ಒಂದು ಸಾಮರಸ್ಯದಿಂದ ಕೂಡಿದ್ದಾರೆ. ಯಾವ ತರ ಅನ್ಸುತ್ತೆ?
ನೋಡಿ, ಇಲ್ಲಿ ಶಿಡ್ಲಘಟ್ಟ ಅಂದ್ರೆ ಸಾಮರಸ್ಯದ ಬದುಕು. ಶಿಡ್ಲಘಟ್ಟದಲ್ಲಿ ನಾವು ಚಿಕ್ಕಂದಿನಿಂದಲೂ ಸಹ, ನಮ್ಮ ಅಪ್ಪನ ಕಾಲದಿಂದಲೂ ಸಹ ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಜೊತೆ ಜೊತೆಲೇ ಬೆಳ್ಕೊಂಡು ಬಂದಿರೋಂಥದ್ದು. ರೈತಾಪಿ ವರ್ಗ, ಕೃಷಿ, ನೂಲು ತೆಗಿಯಂಥದ್ದು ಎಲ್ಲ ನನ್ನ ಮುಸ್ಲಿಂ ಅಣ್ಣ ತಮ್ಮಂದ್ರು, ತಾಯಂದ್ರು ಅವರು ನೂಲು ಬಿಚ್ಚಾಣಿಕೆ ಮಾಡಿ ಅವ್ರ ಜೀವನ ಮಾಡ್ತಾರಂಥದ್ದು. ಇದು ಒಬ್ಬರ ಮೇಲೆ ಒಬ್ರು ಡಿಪೆಂಡ್ ಆಗಿ ಅವರ ಹಬ್ಬಗಳಲ್ಲಿ ನಾವು ಭಾಗಿಯಾಗೋದು, ನಮ್ಮ ಹಬ್ಬಗಳಲ್ಲಿ ಅವರು ಭಾಗಿಯಾಗಿ ಸಾಮರಸ್ಯದಿಂದ ಹೋಗ್ತಾ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಆ ರೀತಿಯಾದಂಥ ಯಾವುದೇ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದೆ ಆ ರೀತಿಯಾದಂಥ ಬೆಳವಣಿಗೆಗಳು ನಮ್ಮ ಭಾಗದಲ್ಲಿ ಆಗೋದು ಬೇಡ ಅಂತೇಳಿ ಒಂದ್ ರೀತಿ ಈ ಹಬ್ಬ ಆಚರಣೆ ಮಾಡೋದಕ್ಕೆ ಎಲ್ಲರ ಸಹಕಾರ ಒಗ್ಗಟ್ಟು ಬಹಳ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪೊಲೀಸ್ ಇಲಾಖೆ ಸಾಕಷ್ಟು ಡಿಪಾರ್ಟ್ಮೆಂಟ್ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
2 ವರ್ಷ ಆಯ್ತು. 2 ವರ್ಷದಿಂದನೂ ಈ ಜಂಗೋಟೆ ಗ್ರಾಮದಲ್ಲಿ ಈ ಒಂದು ಮಧ್ಯ ಪ್ರಧಾನವಾದ ನಗರದಲ್ಲಿ ಎಲ್ಲ ಸಾಮರಸ್ಯದಿಂದ ಹಿಂದೂ ಮುಸ್ಲಿಮ್ಸ್ ಭಾವೈಕ್ಯತೆಯಿಂದ ಈ ಕಾರ್ಯಕ್ರಮನ ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆ ಊರವ್ರಿಗೆ ಎಲ್ಲ ನಾನು ಹೃದಯಪೂರ್ವಕವಾಗಿ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಎಲ್ಲ ಸಾರ್ವಜನಿಕ ಬಂಧುಗಳು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಆರಾಮಾಗಿದ್ದಾರೆ ಎಲ್ಲ, ಕೋಮು ಸೌಹಾರ್ದತೆ ಇಲ್ದಾಗ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅವರು ಕೂಡ ಡ್ಯಾನ್ಸ್ಗಳು ಮಾಡ್ಕೊಂಡು ಒಳ್ಳೆ ನಮಗೆ ಬಂದೋಬಸ್ತ್ಗೆಲ್ಲ ಸಾಥ್ ಕೊಡ್ತಾ ಇದ್ದಾರೆ ಮತ್ತು ಅನುಕರಣೆಯಿಂದ ಸಹಾಯ ಮಾಡ್ಕೊಂಡು ನಾವು ಕೂಡ ಬರ್ತಾ ಇದೀವಿ.
ಯಾವ ತರ ಇದೆ ಸರ್ ಈಗ?
ಬಟ್ ಯಾವುದೇ ಥರದ ತೊಂದರೆಗಳಾಗ್ತಾ ಇಲ್ಲ. ಬಟ್ ಬಂದೋಬಸ್ತ್ ಚೆನ್ನಾಗಿ ನಡೀತಾ ಇದೆ. ಬಟ್ ಎಲ್ಲರೂ ಕೂಡ ಹಿಂದೂ ಮುಸ್ಲಿಮ್ಸ್ ಅವರೆಲ್ಲ ಸೇರಿ ಒಳ್ಳೆ ಕಾರ್ಯಕ್ರಮ ನಂಬ್ಕೊಂಡಿದ್ದಾರೆ. ಇದು ವರ್ಷ ವರ್ಷ ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾರೆ. ಅದೇ ಥರ ಈ ಪದ್ಧತಿಗಳನ್ನು ಮುಂದೆ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ಸಮಾಜಕ್ಕೆ ಇದೊಂದು ಒಳ್ಳೆ ಸಂದೇಶವಾಗಿರ್ತದೆ.
ನೋಡೋಣ.